ಅಭಿವೃದ್ಧಿ ದೂರದೃಷ್ಟಿಯ ಪರಿಕಲ್ಪನೆಯೊಂದಿಗೆ ಕ್ಷೇತ್ರವನ್ನು ಮಾದರಿಯನ್ನಾಗಿಸಿದ ಸಜ್ಜನ ರಾಜಕಾರಣಿಯ ಸಂಗಡ ಉತ್ತಮ. ಆ ನಿಟ್ಟಿನಲ್ಲಿ ಶಾಸಕ ಎಸ್ ಎಸ್ ನಾರಾಯಣ ಸ್ವಾಮಿ ರವರಿಗೆ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡುವುದರ ಮೂಲಕ ಶಕ್ತಿ ತುಂಬಬೇಕು ಎಂದು ಮಾಜಿ ಶಾಸಕ ಎಂ ನಾರಾಯಣ ಸ್ವಾಮಿ ತಿಳಿಸಿದರು. ಪಟ್ಟಣದ ಎಸ್ಎನ್ ರೆಸಾರ್ಟ್ ಆವರಣದಲ್ಲಿ ತಾಲೂಕು ಕಾಂಗ್ರೆಸ್ ಸಮಿತಿ ಹಾಗೂ ಎಸ್ಎನ್ ಯುವ ಸೇನೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಶಾಸಕರ 58 ವರ್ಷದ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ,
ರಾಜಕಾರಣ ನಿಂತ ನೀರಲ್ಲ, ಮಾನವನ ಜೀವನ ಕಾಲ ಚಕ್ರದಲ್ಲಿ ಅಸಹಾಯಕನಾಗಿದ್ದಾನೆ. ಕಾಲಚಕ್ರದ ನಿಯಮದಂತೆ ಬದಲಾವಣೆ ಸಹಜ ಪ್ರಕ್ರಿಯೆ, ಅದನ್ನು ಯಾರೂ ಮೀರಲು ಸಾಧ್ಯವಿಲ್ಲ. ಅದರಂತೆಯೇ ನಾನು ಇಂದು ಅಭಿವೃದ್ಧಿಯ ದೃಷ್ಟಿಕೋನದ ಆಧಾರದ ಮೇಲೆ ಶಾಸಕರ ಕೈ ಬಲಪಡಿಸಲು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕಾಯಿತು ಮತ್ತು ಹಾಲಿ ಶಾಸಕರು ಸಚಿವರಾಗಲು ಪ್ರತಿಯೊಬ್ಬರೂ ಆಶೀರ್ವಾದ ಮಾಡಬೇಕು ಎಂದರು.
ಸನ್ಮಾನ್ಯ ಜೆ ಪಟೇಲ್ ರವರು, ಸನ್ಮಾನ್ಯ ಬೈರೇಗೌಡರವರು, ಸನ್ಮಾನ್ಯ ನಾಗೇಗೌಡರವರು, ಸನ್ಮಾನ್ಯ ಜೆ ಪಟೇಲ್ ಎಲ್ಲರೂ ಕೂಡ, ಸನ್ಮಾನ್ಯ ನಮ್ಮ ಡಾಕ್ಟರ್ ಎಲ್ಲರೂ ಕೂಡ ತೀರ್ಕೊಂಡ್ಬಿಟ್ರು. ನಮ್ಮ ಪಕ್ಷಕ್ಕೆ ಯಾರು ದಾಖಲಿಲ್ಲ. ನಾವು ದೇವೇಗೌಡರದ್ದು ಒಂದಾಗಬೇಕಂತ ಪ್ರಯತ್ನ ಮಾಡಿದ್ವಿ, ಆಡಿನಗರದಲ್ಲೆಲ್ಲ ಒಂದಾದ್ವಿ. ಆದರೆ ದೇವೇಗೌಡರು ಒಪ್ಪಲಿಲ್ಲ. ನಮ್ಮ ಪಕ್ಷ ಓಡಾಯ್ತು, ಮೂರು ಭಾಗ ಆಯ್ತು, ಜನತಾದಳ ಮೂರು ಭಾಗ ಆಯ್ತು. ನಾನು ಯಾಕೆ ಇದನ್ನು ಈ ಸನ್ನಿವೇಶದಲ್ಲಿ ಹೇಳ್ತೀನಿ ಅಂತಂದ್ರೆ, ಅನೇಕರು ಕಾಮೆಂಟ್ ಮಾಡ್ತಾರೆ, ಪಕ್ಷಾಂತರಿಗಳಾದರು, ಪಕ್ಷಗಳನ್ನು ಬದಲಾವಣೆ ಮಾಡಿದ್ರು, ಯಾಕೆ ಬದಲಾವಣೆ ಮಾಡಿದ್ರು, ಯಾಕೆ ಪಕ್ಷಾಂತರಗಳಾದ್ರು ಅಂತಕ್ಕಂಥ ವಿಷಯಗಳನ್ನು ನಿಮ್ ಗಮನಕ್ಕೆ ತರಬೇಕಾಗ್ತದೆ. ಆಗಿನ ಜನತಾದಳ ಯು ಮೂರು ಓಡಾಯ್ತು. ಒಂದು ಕಾಂಗ್ರೆಸ್ ಕಡೆ ಬಂತು, ಇನ್ನೊಂದು ಕಡೆ ಜನ ಏನೋ ಬಿಜೆಪಿ ಕಡೆ ಹೋಯ್ತು, ಇನ್ನೊಂದು ಕಡೆ ಜೆಡಿಎಸ್ ಕಡೆ ಹೋಯ್ತು. ನಾವೆಲ್ಲರೂ ಕೂಡ ಶ್ರೀನಿವಾಸ್ ಗೌಡರು, ಕೃಷ್ಣ ಬೈರೇಗೌಡರು, ಡಾಕ್ಟರ್ ಸುಧಾಕರ್ ಅವರು, ಮತ್ತೆ ಚೌಡರೆಡ್ಡಿ ಅವರು, ನಾನು ಎಲ್ಲರೂ ಸೇರಿಕೊಂಡು ಮತ್ತೆ ಇಲ್ಲಿ ಕಾಂಗ್ರೆಸ್ ಸೇರಿದ್ವಿ. ಸೋನಿಯಾ ಗಾಂಧಿಯ ನೇತೃತ್ವದಲ್ಲಿ 16 ಜನ ನಾವು ಅವರ ಹತ್ರ ಕಾಂಗ್ರೆಸ್ಗೆ ಸೇರ್ಪಡೆ ಆಯ್ತವೆ. ಆದರೆ ಟಿಕೆಟ್ ಕೊಡುವಾಗ 15 ಜನ ಕೊಟ್ಟರು, ನನಗೆ ಒಬ್ಬೊಬ್ಬನು ಕೊಡಲಿಲ್ಲ. ಆಗ ನಾವು ಸಿಡಿದು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದೆ. ಅಂತ ಒಂದು ಸಂದರ್ಭದಲ್ಲೇ ಸನ್ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನನ್ನ ಭುಜಕ್ಕೆ ಭುಜ ಕೊಟ್ಟು ನನ್ನನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದರು.
ಅದಾದ ಮೇಲೆ ಸನ್ಮಾನ್ಯ ರಂಗಪ್ಪನವ್ರು ನೆನೆಸ್ಕೋಬೇಕಾಗ್ತದೆ, ಸನ್ಮಾನ್ಯ ವೆಂಕಟೇಶ್ ರೆಡ್ಡಿ ಅವರು ನೆನೆಸ್ಕೋಬೇಕಾಗ್ತದೆ. ಆಗ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು ಸನ್ಮಾನ್ಯ ರಂಗಪ್ಪನವರು, ಸನ್ಮಾನ್ಯ ಸಿದ್ದರಂಗಪ್ಪನವರು ಮೇಷ್ಟ್ರು, ಸನ್ಮಾನ್ಯ ವೆಂಕಟೇಶ್ ರೆಡ್ಡಿ ಅವರು, ಇವರೆಲ್ಲರೂ ಎಲ್ಲರೂ ಕೂಡ ಸನ್ಮಾನ್ಯ ಬಾಬು ನನ್ನ ಜೊತೆಲಿದ್ದಾರೆ. ಕಾಂಗ್ರೆಸ್ ಅವನ್ನ ತ್ಯಜಿಸಿ ನನಗೆ ಕೆಲಸ ಮಾಡಿ ಗೆಲ್ಲಿಸಕ್ಕಂತ ಅವಕಾಶ ಬಂತು. ಆದ್ರೆ ವಿಧಿ ವಿಲಾಸ, ಅದು ನಾನು ಹೇಳಿದೆ ಪ್ರಾರಂಭದಲ್ಲಿ ಒಂದು ಮಾತು ನಿಮ್ಗೆ ಹೇಳಿದೆ, ಮನುಷ್ಯನ ಹಣೆ ಬರ ಕಾಲಚಕ್ರ ನಮ್ಮ ಕೈಯಲ್ಲಿಲ್ಲ ಅಂತ. ಎಲ್ಲರೂ ಗೆಲ್ಲಿಸಿದ್ವಿ, ನಾವು ಗೆದ್ದೋಗಿದ್ದೀವಿ ಅಂತೇಳಿ ಊಟಿ ಕೂಡ ಒಂದು ನಾಲ್ಕೈದು ಬಸ್ಸನ್ನ ಶಿವನಂಜಪ್ಪನವರು ಇಲ್ಲಿಂದ ಹಾಕೊಟ್ರು. ಚುನಾವಣೆ ಏನಾಯ್ತು, ಕಾರ್ ಡಬಲ್ ಕಾರ್ ಬಂತು. ಅಲ್ಲಿ 16,800 ಓಟು ಆ ಕಾಂಗ್ರೆಸ್ ಆಗಿದ್ದು. ಇವ್ರು ನಮ್ಗೆ ಏಜೆಂಟ್ ಆಗಿ ಸೂಪರ್ವೈಸರ್ ನಮ್ಮ ಏಜೆಂಟ್ ಆಗಿ ಬಂದಿದ್ರು, ಕೌಂಟಿಂಗ್ ಏಜೆಂಟ್ ಆಗಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು. ಇನ್ನು 5 ನಿಮಿಷ ಇದ್ದಿದ್ದು ನಾನು MLA ಆಗ್ತಾ ಇದ್ದೆ, ಬರೀ 5 ನಿಮಿಷ ಅವ್ರ ಜಾಗ ಬಿಟ್ಬಿಟ್ಟಿದ್ದು, ಏನಪ್ಪ ನಾವು ಅವಮಾನ ಆಗ್ಬಿಡ್ತು ಅಂತ. ಆದರೆ ನಾನು ಅಬ್ಜೆಕ್ಷನ್ ಕೊಟ್ಟೆ, ಎರಡೇ ಎರಡು MLA ಅವತ್ತು ಆಗಿದ್ದೀನಿ. ವಿಧಿ ವಿಲಾಸ ಕೈ ತಪ್ಪೋಯ್ತು, ಆಮೇಲೆ ಹೋಯ್ತು, ಅನೌನ್ಸ್ ಆಯ್ತು, ಹೈಕೋರ್ಟ್ ನನ್ನ ಪರ ಆಯ್ತು. ಹೈಕೋರ್ಟ್ 5,000 ರೂಪಾಯಿಗಳು ನನಗೆ ಸಹಾಯವನ್ನು ಮಾಡಿದ್ರು. ಇದನ್ನ ನೆನಪಿಸ್ತಾ ಹೇಳಿ, ನಾನು ಹೈಕೋರ್ಟ್ಗೆ ಹೋದಾಗ 25,000 ರೂಪಾಯಿನ ಇವತ್ತು ಆಕ್ಸಿಸ್ ಬ್ಯಾಂಕ್ ಯಾವುದೋ ಚೆಕ್ ಕೊಟ್ರು. ಹೈಕೋರ್ಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್ ಹೋದ್ರು, ಆಗ 2 ಲಕ್ಷ ರೂಪಾಯಿ ಮತ್ತೆ ಇವ್ರು ಕೊಟ್ರು. ವಿಜಯನಾರಾಯಣ ಅವ್ರಿಗೆ ಕಳಿಸ್ಕೊಟ್ರು, ಒಂದು ಚೆಕ್ ಕೊಟ್ಟಿದ್ದೆ, ಚೆಕ್ ಕೂಡ ಅಲ್ಲೇ ಇದೆ. ಹಂಗಾಗಿ ನಾನು ಯಾಕೆ ಇದನ್ನ ಹೇಳಿ ಪ್ರಸ್ತಾಪ ಮಾಡಿದೆ ಅಂದ್ರೆ, ಕಷ್ಟಕಾಲದಲ್ಲಿ ನಾನು ಸಹಾಯ ಮಾಡಿದೆ. ಈಗಿನ ಸನ್ನಿವೇಶದಲ್ಲಿ ನಿಜ ನನಗೆ 2008ರಲ್ಲಿ ಕಾಂಗ್ರೆಸ್ ಟಿಕೆಟ್, ಅದು ಬೇರೆ ವಿಚಾರ. ಮತ್ತೆ ಈಗ ಯಾಕೆ ಬಂದಿದ್ದೀನಿ, 3 ಸತಿ 15 ವರ್ಷ ಆಗೋಯ್ತಲ್ಲ ಅಂತ ಹೇಳಿದ್ರೆ, ಮಾರ್ಕೆಟ್ಗೆ ಹೋಗ್ತೀವಿ, ಇವತ್ತೆಲ್ಲ ಕಾಯಿಪಲ್ಯ ಎಲ್ಲ ಇರ್ತವೆ, ಎಲ್ಲ ಗೆಣಸು ಗಡ್ಡೆ ಎಲ್ಲ ಇರ್ತವೆ. ಒಳ್ಳೆಯದನ್ನ ಆಯ್ಕೆ ಮಾಡ್ಕೊಳ್ತೀವಿ. ಯಾವುದನ್ನ ರುಚಿಯಾಗಿ ಇದಿರ್ಬೋದು, ಅಥವಾ ನವಿಲುಕೋಸು ಇರ್ಬೋದು, ಅಥವಾ ಗಡ್ಡೆಕೋಸು ಇರ್ಬೋದು, ಅಥವಾ ತರಕಾರಿ ಇರ್ಬೋದು ಅಂತೇಳಿ ಆಯ್ಕೆಯನ್ನು ಮಾಡು ಮನೆಗೆ ತರಕಾರಿ ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಯಾರು ಸರಿ ಇದ್ದಾರೆ ಅಂತ ನಾನೆಲ್ಲ ಯೋಚನೆ ಮಾಡಿ ಇದರ ಪೈಕಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಸರಿ ಇದ್ದಾರೆ, ಅವ್ರ ಜೊತೆ ಸೇರಬೇಕು. ರಾಜಕಾರಣ ನಮಗೆ ಏನು ಗೊತ್ತಿಲ್ಲ, ಮುಂದೆ MLA ಆಗ್ತೇವೆ ಅಂತಕ್ಕಂಥ ಕನಸು ನನಗಿಲ್ಲ. ಹಂಗಾಗಿ ಅವ್ರು ಬೆಂಬಲ ಕೊಡಬೇಕು, ಅವ್ರು ನನ್ನ ಸಹಾಯವನ್ನು ಕೊಡಬೇಕು, ಆ ಋಣವನ್ನು ತೀರಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇಲ್ಲಿ ನಾನು ಇಲ್ಲಿ ಪಾದಾರ್ಪಣೆ ಮಾಡಿದ್ದೇನೆ. ಅದಕ್ಕಾಗಿ ನಾನು ಹೆಚ್ಚಿಗೆ ಭಾಷಣ ಮಾಡೋದಿಲ್ಲ, ನಾನು ಬೇರೆ ರಾಜಕೀಯ ವಿಚಾರಗಳನ್ನ ಪ್ರಸ್ತಾಪ ಮಾಡಕ್ಕೆ ಹೋಗೋದಿಲ್ಲ. ಇನ್ನೂ ಕಾರಣ ಇದ್ರೆ ಮುಂದಿನ ಒಂದು ಬಹಿರಂಗ ಸಭೆಯಲ್ಲಿ ಹೇಳಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ.